ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ ಅಂತ ಈಗಾಗಲೇ ನೀವು ತಮ್ಲೈನ್ ಮತ್ತು ಟೈಟಲ್ನ ನೋಡಿ ತಿಳ್ಕೊಂಡಿರ್ತೀರ. ಗುರು ರಾಘವೇಂದ್ರ ಸ್ವಾಮಿಗಳು ಈ ರೀತಿ 5 ಜನಕ್ಕೆ ಒಲಿಯೋದಿಲ್ವಂತೆ. ಅಂದರೆ ಭವಿಷ್ಯದಲ್ಲಿ ಈ ರೀತಿಯ 5 ಜನರಿಗೆ ಗುರುರಾಯರು ಎಂದಿಗೂ ಒಲಿಯೋದಿಲ್ವಂತೆ. ಆ 5 ರೀತಿಯ ವ್ಯಕ್ತಿಗಳು ಯಾರು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬ ಒಂದು ಒಳ್ಳೆಯ ಮಾಹಿತಿ ನನಗೆ ಸಿಕ್ತು. ನಾನು ಒಂದು ಕಡೆ ತಿಳ್ಕೊಂಡಿರುವ ಮಾಹಿತಿ ಇದು. ಇದನ್ನೆಲ್ಲ ನಿಮಗೆ ತಿಳಿಸ್ಬೇಕು ಅಂತಲೇ ನಾನು ಏನಿದೆಯೋ ಅದನ್ನು ಹೇಳ್ತಿದ್ದೀನಿ. ಕೆಲವರು ಹೇಳ್ತಾ ಇರ್ತಾರಲ್ವ, ನಾನು ಉಪವಾಸ ಮಾಡ್ತಿದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ರಾಯರು ಒಲಿತಾ ಇಲ್ಲ, ದೇವರು ಒಲಿತಾ ಇಲ್ಲ ಅಂತ ಕೆಲವರು ಹೇಳೋದನ್ನು ನಾವು ಕೇಳಿರ್ತೀವಿ. ಆ ಥರ ಹೇಳ್ದೋರೆಲ್ಲ ಕೆಟ್ಟೋರು ಅಂತ ಹೇಳೋಕ್ಕಾಗಲ್ಲ. ಕೆಲವರು ಗೊತ್ತಿದ್ದು ಗೊತ್ತಿಲ್ಲದೇನೋ ಅಥವಾ ಗೊತ್ತಿಲ್ಲದೆ ಗೊತ್ತಿದ್ದೂ ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಆ ತಪ್ಪನ್ನು ನಾವು ಸರಿ ಮಾಡಿಕೊಂಡ್ರೆ, ಆ ತಪ್ಪಿನಿಂದ ಹೊರಗಡೆ ಬಂದರೆ ಖಂಡಿತವಾಗಿಯೂ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಕೈ ಹಿಡಿತಾರೆ. ಆ ತಪ್ಪುಗಳು ಯಾವುದು ಎಂದು ನಾನಿವಾಗ ನಿಮಗೆ ಹೇಳ್ತಾ ತಿಳಿಸ್ತಾ ಹೋಗ್ತೀನಿ. ನೋಡಿ, ಭಕ್ತರು ತಮ್ಮ ದೇವತೆಗಳನ್ನು ದೇವರುಗಳನ್ನು ಒಲಿಸಿಕೊಳ್ಳಲು ಅನೇಕ ರೀತಿಯ ವ್ರತ ಅಥವಾ ಉಪವಾಸಗಳನ್ನು ಕೈಗೊಳ್ಳುತ್ತಾರೆ. ಇಷ್ಟಾದರೂ ಕೂಡ ದೇವರು ಕೆಲವರಿಗಷ್ಟೇ ಪ್ರಸನ್ನನಾಗ್ತಾರೆ. ಎಲ್ಲರೂ ಇದನ್ನು ಗಮನಿಸಿರ್ತೀರ ಅಲ್ವಾ? ತುಂಬ ವ್ರತಗಳು ಮಾಡ್ತಾಯಿದ್ದೀನಿ, ತುಂಬ ನಿಯಮಗಳನ್ನ ಪಾಲನೆ ಮಾಡ್ತಾಯಿದ್ದೀನಿ, ಆದರೂ ನಮಗೆ ದೇವರು ನಮಗೆ ಒಲಿಯುತ್ತಿಲ್ಲ. ಕೆಲವು ಭಕ್ತರು ಏನೇ ಮಾಡಿದರೂ ಕೂಡ ದೇವರು ಅವರಿಗೆ ಪ್ರಸನ್ನ ಆಗಿರುವುದಿಲ್ಲ. ಅವರು ಎಷ್ಟೇ ಏನೇ ಪ್ರಯತ್ನ ಮಾಡಿದರೂ ಅವರ ದೌರ್ಭಾಗ್ಯ ಎನ್ನಬಹುದು. ಏಕೆಂದರೆ ದೇವರು ಅವರಿಗೆ ಏನೇ ಯಾವುದೇ ರೀತಿಯಲ್ಲಿ ಹೀಗಾಗುವುದರ ಹಿಂದೆ ಕಾರಣಗಳು ಏನಾದರೂ ಇದ್ದೇ ಇರುತ್ತಲ್ವ. ಅವರೆಷ್ಟೇ ಸಂಕಲ್ಪ ಮಾಡಿಕೊಂಡ್ರು, ಎಷ್ಟೇ ವ್ರತ ಉಪವಾಸ ನಿಯಮಗಳನ್ನ ಪಾಲಿಸಿದ್ರು ಒಂದಿಷ್ಟು ಕೆಲವರಿಗೆ ದೇವರು ಒಲಿಯುವುದೇ ಇಲ್ಲ. ಇದರ ಹಿಂದೆ ಏನಾದರೂ ಒಂದು ಕಾರಣ ಇದ್ದೇ ಇರುತ್ತೆ. ಬೇರೆ ಬೇರೆ ಭಕ್ತರ ರೀತಿ ಇವರೆಲ್ಲರೂ ಕೂಡ ಎಲ್ಲ ರೀತಿಯ ವ್ರತ ಉಪವಾಸ ಎಲ್ಲವನ್ನು ಮಾಡಿದರೂ ಕೂಡ ದೇವರು ಅವರ ಮೇಲೆ ಕೃಪೆಯನ್ನೇ ತೋರಿಸುವುದಿಲ್ಲ. ಇದೇ ಉಲ್ಲೇಖಿಸಿರುವಂತೆ ಅವರು ಭಕ್ತರು ಯಾವ ರೀತಿಯಲ್ಲಿ ಆ ವ್ರತವನ್ನು ಪೂಜೆಯನ್ನು ಮಾಡಿರುತ್ತಾರೆ. ಮೊದಲನೆಯದಾಗಿ ನಾನು ಹೇಳ್ತೀನಿ, ಇವಾಗ ತಂದೆ ತಾಯಿಯರ ಜೊತೆ ಯಾರು ಅಸಭ್ಯವಾಗಿ ವರ್ತಿಸುತ್ತಾರೆ ಅವರಿಗೆ ರಾಯರು ಎಂದಿಗೂ ಒಲಿಯುವುದಿಲ್ಲ. ಕಣ್ಣಿಗೆ ಕಾಣುವ ಮೊದಲ ದೇವರು ಎಂದರೆ ತಂದೆ ತಾಯಿ ಅಲ್ವಾ? ತಂದೆ ತಾಯಿಗೆ ಕೆಲವರು ಜೀವಂತ ಇರುವಾಗಲೇ ಅನೇಕ ತೊಂದರೆಗಳನ್ನು ಕೊಡುತ್ತಾರೆ. ಇನ್ನು ನಮ್ಮನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಒಂದು ಹಂತಕ್ಕೆ ತಂದು ಕೊಟ್ಟ ತಂದೆ ತಾಯಂದಿರಿಗೆ ಅವರ ಜೊತೆಗೆ ಅಸಡ್ಯವಾಗಿ ವರ್ತಿಸಿದರೆ ರಾಯರು ಹೇಗೆ ಮೆಚ್ಚುತ್ತಾರೆ ಅಲ್ವಾ? ಎಲ್ಲ ರಾಯರಿಗೆ ಇಷ್ಟವಾಗುವುದಿಲ್ಲ. ಇದನ್ನೆಲ್ಲ ನೋಡಿ ರಾಯರು ಎಂದಿಗೂ ಮೆಚ್ಚುವುದಿಲ್ಲ. ಜನ್ಮ ಕೊಟ್ಟ ತಂದೆ ತಾಯಿಗಳು ನಿಜವಾದ ಪರಮ ದೈವ ಸ್ವರೂಪಿಗಳು ಅಂದಾಗ ಅವರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಇದರಲ್ಲಿ ಯಾವುದೇ ಏನಾದರೂ ಲೋಪವಾದರೆ ರಾಯರು ಎಂದಿಗೂ ಕ್ಷಮಿಸುವುದಿಲ್ಲ ಮತ್ತು ಅಂಥವರ ಮೇಲೆ ಎಂದಿಗೂ ಕೃಪೆಯನ್ನು ತೋರುವುದಿಲ್ಲ. ಇದು ಸತ್ಯ. ಇನ್ನು ಎರಡನೇದು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎರಡನೆಯದಾಗಿ, ಮನೆಯಲ್ಲಿ ಅನ್ನಪೂರ್ಣೆಯ ಅವಮಾನ ಎಂದಿಗೂ ಆಗಕೂಡದು. ದೇಹಕ್ಕೆ ಶಕ್ತಿಯನ್ನು ಕೊಡುವ ಕೆಲಸ ತಾಯಿ ಅನ್ನಪೂರ್ಣೆಯದು. ನಮ್ಮ ಧರ್ಮದಲ್ಲಿ ಅನ್ನಪೂರ್ಣ ಬ್ರಹ್ಮ ಅಂತಲೂ ಕರೆಯುತ್ತಾರೆ. ಆಹಾರದ ಸರಿಯಾದ ಉಪಯೋಗದಲ್ಲಿ ಸರಿಯಾಗಿ ಮಾಡಬೇಕು. ಆಹಾರವನ್ನು ತಯಾರಿಸುವಾಗ ಅವಶ್ಯಕತೆ ಇರುವಷ್ಟು ಅನ್ನವನ್ನು ಮಾಡಬೇಕು, ಆಹಾರವನ್ನು ತಯಾರಿಸಬೇಕು. ಹೆಚ್ಚಿಗೆ ತಯಾರಿಸಿ ಅದನ್ನು ಯಾರು ತಿನ್ನದೆ ವೇಸ್ಟ್ ನಷ್ಟವನ್ನು ಮಾಡಬಾರದು. ಊಟ ಮಾಡುವ ತಟ್ಟೆಯಲ್ಲಿ ಕೈ ತೊಳೆಯುವ ಸಮಯದಲ್ಲಿ ಒಂದು ಅಗಳು ಕೂಡ ತಟ್ಟೆಯಲ್ಲಿ ಅನ್ನ ಬಿಡಬಾರದು. ದೇಹಕ್ಕೆ ಅವಶ್ಯಕತೆ ಇರುವಷ್ಟೇ ಅನ್ನವನ್ನು, ಆಹಾರವನ್ನು ಸೇವಿಸಬೇಕು. ಜೊತೆಗೆ ಹಸಿವಾದಾಗ ಹಸಿದವರಿಗೆ ಅನ್ನವನ್ನು ನೀಡದೆ ಅವರನ್ನು ಕಡೆಗಣಿಸಿ ಹೀಯಾಳಿಸಿದರೆ ರಾಯರು ಅಂಥವರನ್ನು ದುರ್ಲಕ್ಷಿಸುವರು. ಅಂದರೆ ನೋಡಿ ಇದರ ಅರ್ಥ, ಜೊತೆಗೆ ಹಸಿದ ಹೊಟ್ಟೆಗೆ ಅನ್ನವನ್ನು ದಾನ ಮಾಡದೆ ದುರ್ಲಕ್ಷಿಸುವರು ಅಂದರೆ ರಾಯರು ಎಂದಿಗೂ ಕೂಡ ಅವ್ರನ್ನ ಇಷ್ಟಪಡಲ್ಲ. ಅಂದರೆ ರಾಯರು ಅವ್ರನ್ನ ಮೆಚ್ಚುಗೆ ತಗೊಳ್ಳಲ್ಲ, ಮೆಚ್ಚುಗೆ ಪಡ್ಸೋಕ್ಕಾಗಲ್ಲ ರಾಯರನ್ನ ಇಂಥವ್ರನ್ನ ಇಂದ. ಮನೆಯಲ್ಲಿ ಅವಶ್ಯಕತೆಗಿಂತ ಹೆಚ್ಚಾಗಿ ಅಡುಗೆಯನ್ನು ಮಾಡೋದು, ಅದನ್ನು ವೇಸ್ಟ್ ಮಾಡೋದು, ಕಸದ ಬುಟ್ಟಿಗೆ ಹಾಕೋದು, ನಾವು ತಟ್ಟೆಯಲ್ಲಿ ಊಟ ಮಾಡುವುದಕ್ಕೆ ಅಂತ ಹಾಕೊಂಡಿರುವ ಊಟವನ್ನು ಕೂಡ ಹಾಗೆ ಅರ್ಧಂಬರ್ಧ ತಿಂದು ಬಿಡೋದು ಮತ್ತು ಹಸಿದು ಬಂದವರಿಗೆ ಅನ್ನವನ್ನು ಊಟವನ್ನು ಕೊಡದೇ ಇರೋರು ರಾಯರು ಎಂದಿಗೂ ಅವರನ್ನು ಮೆಚ್ಚುವುದಿಲ್ಲ. ಇನ್ನು ಮೂರನೆಯದು, ವ್ಯಕ್ತಿ ಯಾವತ್ತೂ ಕೂಡ ಪ್ರಾಮಾಣಿಕನಾಗಿರಬೇಕು. ಅಂಥವರಿಗೆ ರಾಯರು ತುಂಬ ಬೇಗ ಒಲಿಯುತ್ತಾರೆ. ಪ್ರಾಮಾಣಿಕತೆಯ ಮುಖವಾಡವನ್ನು ಧರಿಸಿ ಅಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತಾ ಹೋದರೆ ರಾಯರನ್ನು ಮೆಚ್ಚಿಸಲು ಎಂದಿಗೂ ಸಾಧ್ಯವಿಲ್ಲ. ಶ್ರೀಮಂತಿಕೆ, ಅಧಿಕಾರ, ಶಕ್ತಿ ಇದರಿಂದ ಬಡವರ ಮೇಲೆ ದುರ್ಬಳಕೆಯಿಂದ ಹತ್ಯೆಯನ್ನು ಮಾಡಿದರೆ, ದುರಹಂಕಾರವನ್ನು ತೋರಿದರೆ ರಾಯರಿಗೆ ಎಂದಿಗೂ ಇದು ಸರಿ ಕಾಣುವುದಿಲ್ಲ. ಸಹಾಯದ ಆಸೆ ಹೊತ್ತು ಬಂದ ನಿರ್ಗತಿಕ ಜನರಿಗೆ ಸಹಾಯವನ್ನು ಮಾಡದೆ ಹಾಗೂ ಶಾರೀರಿಕವಾಗಿ ವಿಕಲರಾದ ವ್ಯಕ್ತಿಗಳಿಗೆ ಚೇಷ್ಟೆ ಮಾಡುವುದರಿಂದಲೂ ರಾಯರು ಅಂಥವರಿಂದ ದೂರವಾಗ್ತಾರೆ. ಹಾಗೂ ಭವಿಷ್ಯದಲ್ಲಿ ಆ ವ್ಯಕ್ತಿ ಮಾಡಿದ ಕರ್ಮಗಳ ಪ್ರತಿಫಲವನ್ನು ದೇವರು ಕೊಡುವುದನ್ನು ಮರೆಯುವುದಿಲ್ಲ ಯಾವತ್ತಿಗೂ. ನೋಡಿ, ಇದೆಷ್ಟು ಅರ್ಥಗರ್ಭಿತವಾಗಿದೆ. ವ್ಯಕ್ತಿ ಯಾವಾಗಲೂ ಪ್ರಾಮಾಣಿಕನಾಗಿರ್ಬೇಕಂತೆ. ಅಂಥವರಿಗೆ ರಾಯರು ಸಹಜವಾಗಿ, ತುಂಬ ಸಹಜವಾಗಿ ಒಲಿಯುತ್ತಾರೆ. ಪ್ರಾಮಾಣಿಕತೆಯ ಮುಖವಾಡವನ್ನು ಧರಿಸಿಕೊಂಡು ತುಂಬ ಅಂದರೆ ಬೇರೆಯವರನ್ನ ಮೆಚ್ಚಿಸೋಕ್ಕೋಸ್ಕರ ಶ್ರೀಮಂತಿಕೆಯ ಅಧಿಕಾರ ಅಲ್ಲಿ ದುರ್ಬಲರ ಮೇಲೆ ಶಕ್ತಿ ಪ್ರಹಾರ ಮಾಡೋದು, ಹತ್ಯೆ ಮಾಡೋದು, ಅವರನ್ನು ಅವಮಾನ ಮಾಡೋದು ಮತ್ತು ಅಂಗವಿಕಲರ ಮೇಲೆ ತುಂಬ ಚೇಷ್ಟೆ ಮಾಡೋದು, ಅವರನ್ನು ಹೀಯಾಳಿಸೋದು, ಇಂಥವೆಲ್ಲ ರಾಯರಿಗೆ ಒಂದು ಚೂರು ಕೂಡ ಇಷ್ಟವಾಗುವುದಿಲ್ಲ. ಇನ್ನು ನಾಲ್ಕನೆಯದಾಗಿ, ಯಾರು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಸದಾ ಬಯಸ್ತಾ ಇರ್ತಾರೆ, ಇನ್ನೊಬ್ಬರ ಮೇಲೆ ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಅವ್ರಿಗೆ ಕೆಟ್ಟದಾಗಬೇಕು ಅಂತಲೇ ಯೋಚನೆ ಮಾಡ್ತಾ ಇರೋದು, ಅವರಿಗೆ ಏನಾದರೂ ಒಂದು ಮಾಡಬೇಕು ಅಂತಲೇ ಯೋಚನೆ ಮಾಡ್ತಾ ಇರೋರು, ಅಂಥವರಿಗೆ ರಾಯರು ಎಂದಿಗೂ ಒಲಿಯುವುದಿಲ್ಲ. ತನಗಷ್ಟೇ ಒಳ್ಳೆಯದಾಗಬೇಕು, ಪ್ರತಿಯೊಂದು ನನಗೆ ಸಿಗಬೇಕು, ಇನ್ನೊಬ್ಬರು ಯಾವಾಗಲೂ ಕಷ್ಟದಲ್ಲೇ ಇರಬೇಕು ಎಂದು ದುರಾಲೋಚನೆ ಮತ್ತು ಅಸೂಯೆ ಉಳ್ಳವರಿಗೆ ರಾಯರು ಎಂದಿಗೂ ತನ್ನ ಸಹಾಯ ಹಸ್ತ ಎಂದಿಗೂ ನೀಡುವುದಿಲ್ಲ, ಚಾಚುವುದಿಲ್ಲ. ಅದರ ಬದಲಾಗಿ ಬೇರೆಯೊಬ್ಬರಿಗೆ ಒಳ್ಳೆಯ ವಿಚಾರವನ್ನು ಮಾಡುವುದಾದರೆ, ಅವರ ಬಗ್ಗೆ ಒಳ್ಳೆಯದನ್ನು ಬಯಸುವುದಾದರೆ ಅಥವಾ ಬೇರೊಬ್ಬರಿಗೆ ಕೈಲಾದಷ್ಟು ಸಹಾಯವನ್ನು ಮಾಡುವುದಾದರೆ ರಾಯರು ಅಂಥವರ ಬಗ್ಗೆ ತುಂಬ ಒಳ್ಳೆಯ ವಿಚಾರವನ್ನು ಮಾಡುತ್ತಾರೆ. ಅದನ್ನು ಬಿಟ್ಟು ಬೇರೆಯವರಿಗೆ ಕೆಡುಕು ಬಯಸುವುದಾದರೆ ರಾಯರು ಅಂಥವರಿಗೆ ತುಂಬ ಒಳ್ಳೆಯ ಪಾಠವನ್ನೇ ಕಲಿಸುತ್ತಾರೆ. ಇದಿಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಕೊನೆಯದಾಗಿ ಐದನೇದು ಹೇಳೋದಾದರೆ, ಯಾವ ಮನೆಯಲ್ಲಿ, ಇದು ತುಂಬಾ ಮುಖ್ಯ ಅಂತ ಹೇಳ್ತೀನಿ, ಯಾವ ಮನೆಯಲ್ಲಿ ಸ್ತ್ರೀಯ ಅವಮಾನವಾಗುತ್ತದೆಯೋ ಮತ್ತು ಯಾರು ಸ್ತ್ರೀಯರನ್ನು ಕಾಲ ಕಸವಾಗಿ ಕಾಣುತ್ತಾರೋ, ಅವರಿಗೆ ಗೌರವ ನೀಡುವುದಿಲ್ಲೋ ಅಂಥವರಿಗೆ ರಾಯರು ಎಂದಿಗೂ ಕೂಡ ಅಂಥವರನ್ನು ಅನುಗ್ರಹಿಸುವುದಿಲ್ಲ. ಧರ್ಮದ ಪ್ರಕಾರ ಯಾವ ಮನೆಯಲ್ಲಿ ಸ್ತ್ರೀಯರನ್ನು ಗೌರವದಿಂದ ತುಂಬ ಚೆನ್ನಾಗಿ ನೋಡಲಾಗುವುದೋ, ಹಿರಿಯ ಸ್ತ್ರೀಗಳನ್ನು ಪೂಜಿಸಲಾಗುವುದೋ ಅಂತಹವರ ಮನೆಗಳಲ್ಲಿ ಲಕ್ಷ್ಮಿಯು ಸದಾಕಾಲ ವಾಸ ಮಾಡುತ್ತಾಳೆ. ಇದರ ವಿರುದ್ಧವಾಗಿ ನಡೆದರೆ ಮನೆಯಲ್ಲಿ ದರಿದ್ರತನ ಬಹಳ ಬೇಗ ಲಭಿಸುವುದು. ಅವರು ಎಷ್ಟೇ ಶ್ರೀಮಂತರಾಗಿದ್ದರೂ, ತಾಯಿ, ಅಜ್ಜಿ, ಅಕ್ಕ, ತಂಗಿ, ಹೆಂಡತಿ ಯಾರೇ ಆಗಿದ್ದರೂ ಕೂಡ ಅವರನ್ನು ಸರಿಯಾಗಿ ಗೌರವಯುಕ್ತವಾಗಿ ನೋಡುವ ಕರ್ತವ್ಯ ಆ ವ್ಯಕ್ತಿದಾಗಿದೆ. ಹೀಗಾಗಿ ಸ್ತ್ರೀಗೆ ಎಲ್ಲಿ ಗೌರವ ಸಿಗುತ್ತದೆಯೋ ಅಲ್ಲಿ ಲಕ್ಷ್ಮಿ ಇದ್ದೇ ಇರುತ್ತಾಳೆ. ಹಾಗೆ ರಾಯರು ಕೂಡ ಎಂದಿಗೂ ಇದ್ದೇ ಇರುತ್ತಾರೆ. ಇಂತಹ 5 ಜನರಿಗೆ ರಾಯರು ಎಂದೆಂದಿಗೂ ಮೆಚ್ಚುವುದಿಲ್ಲ. ಇವರು ಯಾವುದೇ ರೀತಿಯ ಇಂಥವರು ಎಂಥದೇ ಕಷ್ಟವಾದ ಉಪವಾಸ, ವ್ರತ, ದಾನ ಮತ್ತು ದೇವರ ಹೆಸರಿನಲ್ಲಿ ಮಾಡಿದರೂ ಅದರಿಂದ ದೇವರನ್ನು, ರಾಯರನ್ನು ಮೆಚ್ಚಿಸಲು ಸಾಧ್ಯವಾಗುವುದಿಲ್ಲ. ರಾಯರು ಅಂಥವರ ಮೇಲೆ ಎಂದಿಗೂ ಖಂಡಿತವಾಗಿಯೂ ಕೃಪೆಯನ್ನು ತೋರುವುದಿಲ್ಲ. ಈ 5 ಮಾಹಿತಿಗಳು, ಈ 5 ವಿಷಯಗಳನ್ನ ನೀವು ಕೂಡ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಈ ಮಾಹಿತಿ ನನಗೆ ಸಿಕ್ಕಿದ್ದು ತುಂಬ ಖುಷಿಯಾಗಿದೆ, ನಿಮಗೂ ಕೂಡ ತಿಳಿಸಿದ್ದು ಅಷ್ಟೇ ಕೂಡ ಖುಷಿಯಾಗಿದೆ. ಯಾರು ಈ ರೀತಿ ಮಾಡುತ್ತಿದ್ದೀರಾ ಅವರೆಲ್ಲರೂ ಕೂಡ ಇದನ್ನು ಸರಿ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇಂಥವರಿಗೆ ರಾಯರು ಎಂದಿಗೂ ಕೂಡ ಒಲಿಯುವುದಿಲ್ಲ. ನೀವೇನೇ ರಾಯರನ್ನು ಮೆಚ್ಚಿಸಲು ಮಾಡಿದರೂ ಕೂಡ ಇಂಥವರಿಗೆ ರಾಯರು ಒಲಿಯುವುದಿಲ್ಲ. ಇದನ್ನು ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳಿ. ಫಸ್ಟು ತಂದೆ ತಾಯಿಯನ್ನು ದೇವರ ರೀತಿ ಪೂಜಿಸಿ, ಹಾಗೆ ಅನ್ನವನ್ನು ಗೌರವಿಸಿ, ಸ್ತ್ರೀಯನ್ನು ಗೌರವಿಸಿ, ಬೇರೆಯವರ ಬಗ್ಗೆ ಹೀಯಾಳಿಸುವುದು, ಕೆಟ್ಟದಾಗಿ ಮಾತನಾಡುವುದನ್ನು ಬಿಡಿ. ಇದೆಲ್ಲವನ್ನು ಬಿಟ್ಟರೆ ರಾಯರು ನಿಮಗೆ ಖಂಡಿತವಾಗಿಯೂ ಒಲಿಯುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂಥವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನನ್ನ ಈ ವಿಡಿಯೋಸ್ನ ಶೇರ್ ಮಾಡಿ, ಅವರಿಗೂ ಕೂಡ ಉಪಯೋಗವಾಗುತ್ತದೆ. ಕಮೆಂಟ್ ಮಾಡಿ, ಏನೇ ಇದ್ದರೂ ಕೂಡ ನಿಮಗೆ ಇನ್ನೂ ಯಾವ ರೀತಿ ವಿಡಿಯೋ ಬೇಕು ಅಂತಲೂ ಹೇಳಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ನ ಮಾಡ್ತಿರ್ತೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.